ಗಂಗಾವತಿ ನಗರದ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಗುಂಚಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಶುಕ್ರವಾರದಂದು ಕ್ರಿಯೇಟಿವ್ಸ್ ಇಂಜಿನಿಯರ್ಸ್ ಎಚ್ಆರ್ ಸೆಲೆಕ್ಷನ್ ನೇತೃತ್ವದಲ್ಲಿ ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಸದರಿ ಮೇಳವನ್ನು ಸಂಘದ ಉಪಾಧ್ಯಕ್ಷ ಚನ್ನಬಸಯ್ಯ ಸ್ವಾಮಿ, ಪ್ರಾಚಾರ್ಯ ಬಸವರಾಜ ಹಾಗೂ ಸೆಲೆಕ್ಷನ್ ಕಮಿಟಿಯ ಸಾಗರ ಚಿನ್ನಬಸವ ಸ್ವಾಮಿ ಮಹಾವಿದ್ಯಾಲಯದ ಕೆಎಂ ಬಸವರಾಜ ಇತರರು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಮೇಳವನ್ನು ಉದ್ಘಾಟಿಸಿ ಮಾತನಾಡಿದ ಚನ್ನಬಸಯ್ಯ ಸ್ವಾಮಿ ಅವರು, ಕಳೆದ ಹಲವು ದಶಕಗಳ ಹಿಂದೆ ಉದ್ಯೋಗಕ್ಕಾಗಿ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ ವಿದ್ಯಾವಂತ ವ್ಯಕ್ತಿಗಳಿಗೆ ಉದ್ಯೋಗ ಕಲ್ಪಿಸುವ ವಿವಿಧ ಅವಕಾಶ ಮನೆ ಬಾಗಿಲಿಗೆ ಬರುತ್ತಿರುವುದು ಸಂತಸದಾಯಕವಾಗಿದೆ ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಪ್ರಾಚಾರ್ಯ ಬಸವರಾಜ ಮಾತನಾಡಿ, ಪ್ರಸ್ತುತ ಸೆಲೆಕ್ಷನ್ ಕಮಿಟಿಗೆ 30,000 ಅಧಿಕ ಹುದ್ದೆ ಅವಕಾಶವನ್ನು ಹೊಂದಿದ್ದು, ಸಾಧ್ಯವಾದಷ್ಟು ಎಲ್ಲ ಕಾಲೇಜುಗಳಿಗೆ ಮಾಹಿತಿ ಒದಗಿಸಲಾಗಿದೆ. ದೇಶದ ಮಹತ್ವ ಕಂಪನಿಗಳಾದ ಟಾಟಾ ಕಂಪನಿ ಸೇರಿದಂತೆ 30ಕ್ಕೂ ಅಧಿಕ ಕಂಪನಿಗಳೊಂದಿಗೆ ಒಪ್ಪಂದ ಮಾಡಿಕೊಂಡ ಸೆಲೆಕ್ಷನ್ ಕಮಿಟಿ ಆಯೋಜಕರಾದ ಸಾಗರ ಹಾಗೂ ರಾಮಕೃಷ್ಣ ಅವರು ಪ್ರಾಜೆಕ್ಟ್ ಮೂಲಕ ಸಮಗ್ರ ಮಾಹಿತಿ ನೀಡಿ ಸ್ಥಳದಲ್ಲಿ ಪರೀಕ್ಷೆ ನಡೆಸಿ ನೇಮಕಾತಿ ನೀಡುತ್ತಿರುವುದು, ಇಂತಹ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರು, ಸಂಘದ ಎರಡು ಮಹಾವಿದ್ಯಾಲಯಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ನಮ್ಮ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷರು ಹಾಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಚನ್ನಬಸಯ್ಯ ಸ್ವಾಮಿಯವರ ಅವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಜಾಬ್ ಡ್ರೈವ್ ಬರ್ತೀವಿ ಅಂತ ಹೇಳಿದ್ರು ಈ ಪ್ರೋಗ್ರಾಮು. ಬಟ್ ನಿನ್ನೆ ತಿರಂಗ ಯಾತ್ರೆ ಹಮ್ಮಿಕೊಂಡಿರೋದ್ರಿಂದ ಬೇಡ ಸರ್, ನಮ್ಮಲ್ಲಿ ಯಾರೂ ಸ್ಟೂಡೆಂಟ್ಸ್ ಇರೋದಿಲ್ಲ, ನಮಗೂ ಮೆಸೇಜ್ ಕಮ್ಯುನಿಕೇಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವರು ಒಳ್ಳೆಯ ಸುವರ್ಣ ಅವಕಾಶ ಅಂತಲೇ ಭಾವಿಸ್ಕೊಳ್ತೀನಿ. ಈಗಾಗಲೇ ವಿದ್ಯಾರ್ಥಿ ಅವ್ರು ಹೇಳ್ತಾ ಇದ್ರು, ನಾವು ಓದ್ತಾ ಇರ್ಬೇಕಾಗ ಈ ಥರ ಅವಕಾಶಗಳು ಸಿಕ್ಕಿದ್ರೆ ನಾವು ಇಲ್ಲಿ ಇರ್ತಿದ್ದಿಲ್ಲ, ಗಂಗಾವತಿ ಬೆಂಗಳೂರಲ್ಲಿ ಒಂದು ದೊಡ್ಡ ಕಂಪ್ನಿಯಲ್ಲಿ ಇರ್ತಿದ್ವಿ ನಾವು. ನಾನು ಯಾಕೆ ಈ ಒಂದು ಅದಕ್ಕಾಗಿ when the opportunities are comes, we are not close our doors, open the doors. ಯಾವಾಗಲೂ ಅವಕಾಶಗಳು ಮತ್ತೆ ಮತ್ತೆ ಸಿಗೋದಿಲ್ಲ. ಅವಕಾಶಗಳು ಸಿಕ್ಕಾಗ ಅವಕಾಶಗಳನ್ನು ಯಾರು ಬಾಚ್ಕೊಳ್ತಾರೆ ಅವನು ಬುದ್ಧಿವಂತ ಇವತ್ತಿನ ಕಾಲದಲ್ಲಿ. ಬಟ್ ಅವಕಾಶಗಳನ್ನು ಕೈ ಚೆಲ್ಲಿ ನಾವು ನಿರಾಶರಾದ್ರೆ ನೌಕರಿ ಇಲ್ಲ, ನೌಕರಿ ಇಲ್ಲ, ನೌಕರಿ ಇಲ್ಲ ಅಂತ ಹೇಳ್ತೀವಿ ನಾವು. ಬಹಳ ನಿರುದ್ಯೋಗ ಸಮಸ್ಯೆ ನಮ್ಮ ದೇಶದಲ್ಲಿ ಅತ್ಯಂತ ಪ್ರಮುಖವಾಗಿ ಮೂರು ಸಮಸ್ಯೆಗಳನ್ನ ನಾವು ಒಟ್ಟು ಮಾಡಿ ಹೇಳ್ತೇವೆ. ಬಡತನ ಇದೆ ಅಂತ ಹೇಳ್ತೀವಿ, ನಿರುದ್ಯೋಗ ಸಮಸ್ಯೆ ಇದೆ ಅಂತ ಹೇಳ್ತೀವಿ, ಜನಸಂಖ್ಯೆ ಸಮಸ್ಯೆ ಇದೆ ಅಂತ ಹೇಳ್ತೀವಿ. ಇವಕ್ಕೆಲ್ಲ ಪರಿಹಾರ ಏನು? ಉದ್ಯೋಗ. ಜಾಬ್ ಆಪರ್ಚುನಿಟಿ ಕೊಟ್ಟರೆ ಅವ್ರ ಫ್ಯಾಮಿಲಿ ಇನ್ಕಮ್ ಜಾಸ್ತಿ ಆಗ್ತದೆ. ಅದಕ್ಕಾಗಿ ನಮ್ಮ ಕಾಲೇಜಿನ ಉದ್ದೇಶ ಇಷ್ಟೇ, ಎಷ್ಟು ಸಾಧ್ಯತೆ ಆಗ್ತದೆ ಅಷ್ಟು ನಮ್ಮ ವಿದ್ಯಾರ್ಥಿಗಳನ್ನ ಗಂಗಾವತಿ ಬೆಂಗಳೂರಲ್ಲಿ ಇರ್ಬೇಕು.
ಡಿಪಾರ್ಟ್ಮೆಂಟ್ಸ್ ಇದೆ. ನೀವು ಒಂದು ವರ್ಷ ಏನಾದ್ರೂ ಈ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೇ ಆಯ್ತಂದ್ರೆ, ಇದೇ ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಿ ಬೇರೆ ಕಂಪ್ನಿಗೆ ಹೋಗಿದ್ದೆ ಆಯ್ತಂದ್ರೆ ನಿಮ್ಮ ಸ್ಯಾಲ್ರಿ ಡಬಲ್ ಆಗ್ತದೆ. ಒಳ್ಳೊಳ್ಳೆ ಅವಕಾಶಗಳಿದಾವೆ. MNC ಕಂಪ್ನಿಯಲ್ಲಿ ಒಳ್ಳೆ ಅವಕಾಶಗಳಿದಾವೆ. ಮಲ್ಟಿ ನ್ಯಾಷನಲ್ ಕಂಪ್ನೀಸ್ ಏನಿದಾವಲ್ಲ, ಇವತ್ತು ಒಳ್ಳೊಳ್ಳೆ ಅವಕಾಶಗಳು ಯಾರಿಗಿದಾವೆ ಅಂದ್ರೆ, ಯಾರಿಗೆ ಸ್ಕಿಲ್ ಇರ್ತದೆ, ಯಾರಿಗೆ ಟ್ಯಾಲೆಂಟ್ ಇರ್ತದೆ, ಅವ್ರಿಗೆ ಮಾತ್ರ ಅವಕಾಶಗಳು ಯಾವಾಗಲೂ ಮುಕ್ತವಾಗಿರ್ತವೆ. ಅಂತ ಒಂದು ಅವಕಾಶ ನಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಬೇರೆ ಕಾಲೇಜಲ್ಲಿ ಕೂಡ ಹೇಳಿದ್ದೀನಿ ನಾನು ನಿನ್ನೆ, ಬೇರೆ ಬೇರೆ ಕಾಲೇಜು ಅಂತ ಹೇಳಿದೆ. ಯಾಕಂದ್ರೆ ಅವ್ರಿಗೊಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಏನೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಅಂತಂದ್ರೆ ಅವ್ರು ಕೊಟ್ಟೇ ಇಲ್ಲ. ಬೆಳಗ್ಗೆನೆ ಬಂದ ಕೂಡಲೇ ಕಾರ್ಯಕ್ರಮದ ಇದೆ, ಈ ಕಾರ್ಯಕ್ರಮಕ್ಕೆ ರೆಡಿ ಆಗ್ರಿ. ನಮ್ಮ ವಿದ್ಯಾರ್ಥಿಗಳಿಗೆ ಕೂಡ ನಿನ್ನೆ ಗ್ರೂಪಿಗೆ ಹಾಕಿದ್ದೀನಿ ನಾನು, ನಿನ್ನೆನೇ ಹಾಕಿದ್ದೆ, ನೈಟ್ ಹಾಕಿದ್ದೆ, ಗ್ರೂಪಿಗೆ ಹಾಕಿದ್ದೀನಿ. ಹಾಗಾಗಿ ಉಪನ್ಯಾಸಕರಿಗೆ ಹಾಕಿದ್ದೀನಿ, ನಮ್ಮ ಸಂಘದಲ್ಲಿ ಎಲ್ಲಾ ಹೆಡ್ ಮಾಸ್ಟರ್ಗಳಿಗೆ ಹಾಕಿದ್ದೀನಿ, ಪ್ರಿನ್ಸಿಪಾಲ್ರಿಗೆ ಹಾಕಿದ್ದೀನಿ. ಇದು ಬಹಳ ಸಂತೋಷ ಅನಿಸ್ತದೆ. ಅದಕ್ಕಾಗಿ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ, ನಮಗೆ ನೀಡುವಂತ ಕಾಲೇಜಲ್ಲ, ಉದ್ಯೋಗವನ್ನ ನೀಡುವಂತ ಕಾಲೇಜ್ ಆಗ್ಬೇಕು ಅನ್ನೋದೇ ನನ್ನ ಮುಖ್ಯ ಉದ್ದೇಶ. ಹಾಗಾಗಿ ಅಂತ ಒಂದು ಉದ್ಯೋಗ ಅವಕಾಶಗಳನ್ನ ಅಲ್ಲಿ ಕುಂತ್ಕೊಂಡ್ರೆ ಅದೇನಂತಾರಲ್ಲ, ideal mind is devil mind ಅಂತ. ಇಲ್ಲಿದ್ದಿಲ್ಲದ ಆಲೋಚನೆ ಬರ್ತವೆ, ಇಲ್ಲಿದ್ದಿಲ್ಲದ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತವೆ. ಯಾವಾಗ್ಲೂ ಆಕ್ಟಿವ್ ಇರ್ರಿ, ನೀವೇ ಅವರಿಗೆ ವಿರಾಮವನ್ನು ನೀಡ್ತಾನೆ. ನಮಸ್ಕಾರ.
ವೇದಿಕೆಯ ಮೇಲಿರ್ತಕ್ಕಂಥ ಪ್ರಿನ್ಸಿಪಾಲ್ ಬಸವರಾಜ್ ಅವರೇ, ಉಳಿದ ಎಲ್ಲ, ಯಾಕಂದ್ರೆ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅತ್ಯಂತ ಅದೃಷ್ಟಶಾಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ. ನೀವು ಹೇಳ್ಬೋದು ನಮಗೆ ಯಾಕೆ ಇವರು ಅದೃಷ್ಟಶಾಲಿ ಅಂತಾರ ಅಂತ ಕೇಳ್ಬೋದು. ಈಗ ನಿಮ್ಮ ಪ್ರಿನ್ಸಿಪಾಲ್ ಇದ್ದಾರೆ ಬಸವರಾಜ್ ಸರ್, ಅವರು 32 ವರ್ಷಗಳ ಹಿಂದೆ MCom degree ಮುಗಿಸಿದ್ದಾರೆ. ನೀವಿನ್ನ BCom final year ಓದ್ತೀರಿ. ಅವ್ರ ಹಿಂದೆ 32 ವರ್ಷಗಳ ಹಿಂದೆ ಇದರದ್ದು ಏನಾದರೂ 5 ಪೈಸಾದಷ್ಟು ಅನುಕೂಲಗಳು ಅವಾಗಿತ್ತು ಅಂತಂದ್ರೆ ಬಹುಶಃ ಅವರು ಎಲ್ಲೋ ಇರ್ತಿದ್ರು, ಏನೋ ಒಂದು ಕೆಲಸ ಮಾಡ್ತಿದ್ರು. ಆದರೆ ಅವಾಗ ಅವಕಾಶಗಳು ಇರದೇ ಇರೋದ್ರಿಂದ ಅವರು ಇವತ್ತಿಗೂ ಕೂಡ ಇನ್ನ ನಿಮ್ಮ ಪ್ರಿನ್ಸಿಪಾಲರಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಅವಕಾಶಗಳು ಏನೈತಲ್ಲ, ಈಗ ನಿಮ್ಮ ಈಗಿನ ಜನರೇಷನ್ಗೆ ಸಿಕ್ಕಂಥ ಅವಕಾಶಗಳು ಮೊದಲು ಇರಲಿಲ್ಲ. ಅವಕಾಶಗಳು ಇರ್ತಾವೆ, ಆದರೆ ಉಪಯೋಗ ಯಾರು ಮಾಡ್ಕೋಬೇಕು? ನೀವು ಪ್ರಯತ್ನ ಮಾಡಬೇಕು. ಈಗ ನೋಡು, ಬಸವರಾಜ್ ಅವರ ಉದ್ದೇಶ ಇವೆಲ್ಲ ಏನಂತಂದ್ರೆ, ದೇಶಪಾಂಡೆ ಫೌಂಡೇಶನ್ ಜೊತೆಗೆ ಟೈ ಅಪ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಕೂಡ ಮಕ್ಕಳಿಗೆ ಏನೈತಲ್ಲ ಅನುಕೂಲ ಆಗಂತ ವ್ಯವಸ್ಥೆ ಮಾಡಿದ್ದಾರೆ. ಬೇರೆ ಯಾವುದೇ ಇವು ಬಂದಾಗ ಮೊನ್ನೆ ಉದ್ಯೋಗ ಮೇಳದ್ದು ಒಂದು ಮಾಡಿದ್ರು, ಅದರಲ್ಲಿ ಎಷ್ಟೋ ಯುವಕರನ್ನೆಲ್ಲ ಉದ್ಯೋಗ ಪಡೆದ್ರು. ಯಾಕಂತಂದ್ರೆ ನಾವು ಅವಕಾಶ ವಂಚಿತರಾಗಿ ನಮ್ಮ ಜೀವನವನ್ನು ಏನೈತಲ್ಲ ಕುಬ್ಜಗೊಳಿಸಿದಂಗೆ ಈ ನನ್ನ ವಿದ್ಯಾರ್ಥಿಗಳಿಗೆ ಅಂತ ಪ್ರಸಂಗ ಬರಬಾರ್ದು, ಎಲ್ಲ ಅವಕಾಶಗಳನ್ನು ಕೊಡೋಣ, ಅವ್ರು ಬೆಳೀಲಿ, ಅವ್ರು ಎತ್ತರಕ್ಕೆ ಹೋಗ್ಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ಅವರು.
ನೀವು ಅದಕ್ಕೆ ಸರಿಯಾಗಿ ಸ್ಪಂದಿಸಿ ಯಾವುದೇ ಒಂದು ಅಪಿಯರ್ ಆಗೋಕ್ಕಲ್ಲ, ಸ್ವಲ್ಪ ಇನ್ಮೇಲೆ ಅವಕಾಶಗಳು ಬರ್ತಿರ್ತಾವಂದಾಗ ಬಿ ಪ್ರಿಪೇರ್ your self. ಯಾವುದೇ ಆಗಲಿ ನೀವು ಸುಮ್ಮನೆ ಬಂದರೆ ಎಲ್ಲರಿಗೂ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದಿಲ್ಲ. ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಪರ್ಫಾರ್ಮೆನ್ಸ್ is most important. ಅದಕ್ಕೆ ಇನ್ಮೇಲೆ ಏನಂತಂದ್ರೆ ಗಿವ್ ಪ್ಲಸ್ ಆನ್ ಪರ್ಫಾರ್ಮೆನ್ಸ್. ಓದೋದು ಒಂದಲ್ದೇನೆ ಈ ಪರೀಕ್ಷೆಗಳು ಏನು ಬೇಡ್ತವೆ ಅವನ್ನೆಲ್ಲವನ್ನೂ ಕೂಡ ತಯಾರು ಮಾಡಿಕೊಂಡು ನೀವು ಒಂದು ವರ್ಷದಲ್ಲಿ ಅವಕಾಶಗಳು ಪಡೆದ್ರಿ ಅಂತಂದರೆ ನಿಮ್ಮ ಸ್ವಂತ ಜೀವನ ಒಂದು ಉತ್ಕರ್ಷ, ನಿಮಗೆ ಚೆನ್ನಾಗಿ ಓದ್ಕೊಂಡಿರ್ತಕ್ಕಂಥದ್ದು ಶ್ರೀಮಂತರ ಹೆಂಡತಿ ಸಿಗ್ತಾಳೆ, ಇವೆಲ್ಲ ಏನಾದರೂ ಒಂದೆಲ್ಲ ಸಾಧ್ಯ. ಆ ಕಾರಣ ದಯವಿಟ್ಟು ಬಂದ ಅವಕಾಶಗಳನ್ನ ಉಪಯೋಗ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾದಂಥ ತಯಾರಿಗಳು ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಆಮೇಲೆ ಇದ್ರ ಬಗ್ಗೆ ಏನಾದಲ್ಲ ಅವ್ರು ಹೇಳ್ತಾರೆ ಸ್ವಲ್ಪ utilise the opportunities which they come. Okay, that's why I called you in the beginning itself. You are most luckiest batch, luckiest students. And if my wishes are to be fulfilled or to become true ಅಂತಂದರೆ ನೀವು you must perform and get good results. Then only you will be become luckiest. So once again, anyhow, and all the success in your performance in the exams which you are going to face, interviews that you face. And I wish that all of you, many of you, at least, though not all, many of you will get the best. Thank you.
As well as your seniors who are already passed out in 2024 or 23. Okay. So I think everyone will be comfortable in Kannada language, right? That will be better to understand the things. Okay. ಮಾಡ್ತಾ ಇದೀವಿ. ಸೊ ನಮ್ದು ಆಲ್ರೆಡಿ ಈಗ ಕರೆಂಟ್ಲಿ ಬಂದು 60+ ಕ್ಲೈಂಟ್ಸ್ ಇದೆ. ಕ್ಲೈಂಟ್ಸ್ ಅಂದ್ರೆ ಯಾವ ತರ ಅಂದ್ರೆ, ಫಾರ್ ಎಕ್ಸಾಂಪಲ್ ಟಾಟಾ ಅಚೀವ್ಮೆಂಟ್ ಏನಂದ್ರೆ best HR company of the year in 2024 ಅಲ್ಲಿ ನಮಗೆ ಸರ್ಟಿಫಿಕೇಟ್ ಸಿಕ್ಕಿದೆ. ಸೊ ಇದು ಅಂದ್ರೆ ನಾವೇನು ಆಲ್ಮೋಸ್ಟ್ 60+ ಕ್ಲೈಂಟ್ಸ್ ಇದೆ. ಇದರಲ್ಲಿ ನಮ್ದೇನು HR recruitment roll ಇದೆ. ಸೊ ಇದರಲ್ಲಿ 2024 ಅಲ್ಲಿ ಏನಿದು ಫಾಕ್ಸ್ಕಾನ್. ಸೊ ಯಾರಾದ್ರೂ ಕೇಳಿದ್ರೆ ಟಾಟಾ ಎಲೆಕ್ಟ್ರಾನಿಕ್ಸ್ ಅವ್ರ ಫಾಕ್ಸ್ಕಾನ್ ಕಂಪನಿ ಬಗ್ಗೆ ಇರ್ಬೋದು, ಟಾಟಾ ಮೋಟಾರ್ಸ್ ಇರ್ಬೋದು. ಇದೇನು ಮೇನ್ ಬೇಸಿಕಲಿ ಟಾಟಾ ಒಂದು ದೊಡ್ಡ ಕಂಪನಿ. ಸೊ ಇದ್ರಲ್ಲಿ ಮಾಡ್ತಾ ಇದೀವಿ. ಓಕೆ, ಸೊ ಅದು ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತೀನಿ. ಸೊ ಇದೇನು ವಿಸ್ಟ್ರಾನ್ ಏನಿದೆ, ಬಿಫೋರ್ ಟಾಟಾ ಟೇಕ್ ಓವರ್ ಮಾಡೋಕ್ಕಿಂತ ಮೊದಲು ವಿಸ್ಟ್ರಾನ್ ಅಂತ ಕಂಪನಿ ಇತ್ತು. ಸೊ ಇದು ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಸೊ ಅದಾದ್ಮೇಲೆ ಇವರು ಟಾಟಾ ಎಲೆಕ್ಟ್ರಾನಿಕ್ಸ್ ಅಂತ ಹೇಳಿ. So for example 60+ clients ಇದೆ. Next. So Tata Electronics is a job role ಬಂದು ಟೆಕ್ನಿಕಲ್ ಆಪರೇಟರ್, ಕ್ವಾಲಿಟಿ ಇನ್ಸ್ಪೆಕ್ಟರ್, ಆಮೇಲೆ ಸಿಸ್ಟಮ್ ಆಪರೇಟರ್, ಈ ತರ ರೋಲ್ ಬರುತ್ತೆ. ಆಮೇಲೆ ಅಸೆಂಬ್ಲಿ ಆಪರೇಟರ್ ಅಂತ ಹೇಳಿ. ಸೊ ಏನು ಐಫೋನ್ ಮ್ಯಾನುಫ್ಯಾಕ್ಚರ್ ಆಗುತ್ತಲ್ಲ, ಐಫೋನ್ ಮ್ಯಾನುಫ್ಯಾಕ್ಚರ್ ಆಗ್ಬೇಕಂದ್ರೆ different types of electronics item use ಮಾಡ್ತಾರೆ. ಓಕೆ, ಸೊ ನಾವು ಬೇಸಿಕಲಿ ಮೇನ್ ನಮ್ದು ರಿಕ್ವೈರ್ಮೆಂಟ್ ಇರೋದು 30,000 ಎಂಪ್ಲಾಯೀಸ್ ರಿಕ್ವೈರ್ಮೆಂಟ್ ಇದೆ. ಸೊ ನೀವು ಆಲ್ಮೋಸ್ಟ್ ನೀವೆಲ್ಲರೂ ನಾರ್ತ್ ಇಂಡಿಯನ್ BTech students.
ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಬ್ರದರ್ ಸಿಸ್ಟರ್ಸ್, ನೀವು ಕೇಳ್ತಲ್ಲ, ಅಂದ್ರೆ ನಮ್ಮ ಕಾಲೇಜಲ್ಲಿ ಇವತ್ತು ಕ್ಯಾಂಪಸ್ ಡ್ರೈವ್ ಇತ್ತು, ಕ್ಯಾಂಪಸ್ ಇಂಟರ್ವ್ಯೂ ಇತ್ತು ಅಂತೇಳಿ. ಸೊ ಅದೇ ತರ ನಾನ್ ಟೆಕ್ನಿಕಲ್ ಡಿಗ್ರಿ ಸ್ಟೂಡೆಂಟ್ಸ್ ಏನಿರ್ತಾರೆ, so BA, BCom, BSc ಈ ತರ ಸ್ಟೂಡೆಂಟ್ಸ್ಗೆ ನಾವು ಕ್ಯಾಂಪಸ್ ಡ್ರೈವ್ ಕಂಡಕ್ಟ್ ಮಾಡಿ, ಸೊ ನಿಮ್ಮೊಂದು ಟೆಸ್ಟ್ ಕಂಡಕ್ಟ್ ಮಾಡಿ.